Hello friends, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ ಒಂದು ತಡರಾತ್ರಿ ಆಲೋಚನೆ, ಮಿಡ್ ನೈಟ್ ಥಾಟ್ಸ್ ಯಾವ ರೀತಿ ಇದೆ, ಅವರು ನೈಟ್ ಮಲ್ಗೋಕಿನ ಮುಂಚೆ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಒಂದು ಪ್ರೀತಿ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಇರುತ್ತೆ. ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ, ಸೊ ನೈಟ್ ನಾವು ಏನು ಯೋಚನೆ ಮಾಡಿ ಮಲ್ಕೋತೀವಿ ಅದು ತುಂಬ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ಸೊ ಹಾಗಾಗಿ ಮಿಡ್ ನೈಟ್ ಥಾಟ್ಸ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗದಂಥ ಒಂದು ಟಾಪಿಕ್. ಸೊ ಖಂಡಿತ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆಲ್ಲರಿಗೂ ನಾನು ನಿಮ್ಮ ಒಂದು ಪರ್ಸನ್ ಯಾವ ರೀತಿ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಖಂಡಿತ ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. So let's start. And ಯಾರೆಲ್ಲ ಗ್ರ್ಯಾಟಿಟ್ಯೂಡ್ ತಿಳಿಸ್ತೀರಾ ಕಮೆಂಟ್ ಸೆಕ್ಷನಲ್ಲಿ, ನಮ್ಮ ಏಂಜಲ್ಸ್ಗೆ thank you ಅಂತ ಹೇಳ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. Okay, so let's start. So relax ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ. ಆ್ಯಂಡ್ ಯಾವ ಪರ್ಸನ್ಗೋಸ್ಕರ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವರ ಒಂದು ಹೆಸರು, ಡೇಟ್ ಆಫ್ ಬರ್ತ್ ಅಥವಾ ಭಾವಚಿತ್ರವನ್ನು ನೀವು ವಿಜುವಲೈಸ್ ಮಾಡಿ. ಸೊ ನಿಮ್ಮ ಪರ್ಸನ್ ನಿಮ್ಮ ಮುಂದೆ ಇದ್ದಾರೆ ಅಂತ ವಿಜುವಲೈಸ್ ಮಾಡಿ ಆ ಒಂದು ಎನರ್ಜೀಸ್ನ ಪಿಕ್ ಮಾಡ್ಲಿಕ್ಕೆ ಬಿಡಿ. ಸಿ, ಎನರ್ಜೀಸ್ ತುಂಬ ಬೇಗ ಪಿಕ್ ಆಗುತ್ತೆ. ಸೊ ವಿಜುವಲೈಸ್ ಮಾಡಿ, ಮೇಯ್ನಾಗಿ ಆ ಪರ್ಸನ್ನ ವಿಜುವಲೈಸ್ ಮಾಡಿ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ. ಓಕೆ, ಸೊ ಅವರ ಒಂದು ಮಿಡ್ ನೈಟ್ ಥಾಟ್ಸ್ ಅಂತಕ್ಕಂಥದ್ದು ನೋಡೋಣ. ಓಕೆ, ಯಾವ ಒಂದು ಎನರ್ಜೀಸ್ ಇದೆ ಯೂನಿವರ್ಸ್ ಗೈಡ್ ಮಾಡಿ. Okay, bottom of the deck we have this card. All right guys, so ಇದು ಎನರ್ಜೀಸ್ ಬಂದಿದೆ. ಸೊ ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಓಕೆ, ಸೊ ಮೇನ್ ಆಗಿ ನಿಮ್ಮ ಪರ್ಸನ್ ಸ್ವಲ್ಪ on and off on and off ಸಿಚುವೇಶನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಸ್ವಲ್ಪ ಥರ್ಡ್ ಪಾರ್ಟಿ ಜೊತೆ ಸ್ವಲ್ಪ ಕನೆಕ್ಷನ್ಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ನೋಡ್ಬೋದು, Knight of Wands plus Moon card energy combination ಬಂದಿದೆ, ಜೊತೆಗೆ ಹೆರೋಫೆಂಟ್ ಬಂದಿರೋದ್ರಿಂದ ಒಂದು ರೀತಿ ಹೇಳೋದಾದರೆ ಮೂರನೆಯ ವ್ಯಕ್ತಿಯ ಒಂದು ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದಿದೆ. ಇಲ್ಲಿ ನಾನು ರಿಲೇಷನ್ಶಿಪ್ ಅಂತ ಹೇಳೋದಿಲ್ಲ, ಆದರೆ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ವ್ಯಕ್ತಿಗೆ ಒಂದು ರೀತಿ ಕೆಲವೊಮ್ಮೆ ಅವ್ರ ಮಾತನ್ನ ಕೇಳ್ತಾರೆ, ಕೆಲವೊಮ್ಮೆ ನಿಮ್ಮ ಮಾತನ್ನ ಕೇಳ್ತಾರೆ. ಸೊ ಅವ್ರಿಗೆ ಒಂದು ರೀತಿ ಗೊತ್ತಿಲ್ಲದೆ ಇರ್ತಕ್ಕಂಥ ಕನ್ಫ್ಯೂಷನ್ ಅವರ ಮನಸ್ಸಿನಲ್ಲಿ ಓಡ್ತಾ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನಿಮ್ಮ ಪರ್ಸನ್ ಯಾವ ಥರ ಬಿಹೇವ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಇಮ್ಮೆಚ್ಯೂರ್ ಆಗಿ ನಡ್ಕೋತಾ ಇದ್ದಾರೆ. ಅದೇ ಒಂದು ಸಿಲಿ ಕಾರಣ, ಅದು ಅದೊಂದು ಕಾರಣ ಅಂತಾನೂ ಹೇಳೋದಕ್ಕಾಗಲ್ಲ, ಆ ಥರ ಕಾರಣಗಳನ್ನ ಕೊಡ್ತಾರೆ. ಕೆಲವೊಮ್ಮೆ ನೀನು ಬೇಡ, ನಾನು ಏನೋ ದೂರ ಹೋಗ್ಬಿಡು, ನನ್ನ ಲೈಫಲ್ಲಿ ಇರಬೇಡ, ಅಂದರೆ ಏನೋ ಏನೋ ಒಂದು ದೃಢವಾದ ಒಂದು ಸ್ಟೆಬಿಲಿಟಿ ಇಲ್ಲ. ಓಕೆ, ಯಾವುದೋ ಒಂದು ವಿಚಾರ ತಗೋತಾರೆ, ಯಾವುದೋ ಹಳೆ ವಿಚಾರ ಎಲ್ಲ ತಗೊಂಡು ಮತ್ತೆ ಜಗಳ ಮಾಡ್ತಕ್ಕಂಥದ್ದು ಆ್ಯಂಡ್ ಸಿಕ್ಕಾಪಟ್ಟೆ ಆರ್ಗ್ಯುಮೆಂಟ್ಸ್ ಅಂತಕ್ಕಂಥದ್ದು ಸಹ ನಿಮ್ಮ ನಡುವೆ ಆಗ್ತಿದೆ. ಆ್ಯಂಡ್ ಇವ್ರಿಗೆ ಹೇಗಪ್ಪ ಅಂತಂದರೆ, ನೀವು ಮಾತಾಡ್ದಾಗೆಲ್ಲ ಏನಾದರೂ ಒಂದು ಹೇಳಿ ಜಗಳ ತೆಗಿತಾ ಇರ್ತಾರೆ. ಸೊ ಆ ಥರ ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಒಂದು ರೀತಿ ಹೇಳ್ಬೇಕಂದ್ರೆ ಸ್ವಲ್ಪ ಆನ್ ಆ್ಯಂಡ್ ಆಫ್ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಆಗ್ತಿದೆ. ಅಂದರೆ ಒಂದು ವಾರ ಮಾತು ಬಿಟ್ಬಿಡ್ತಾರೆ ಅಥವಾ ಬ್ಲಾಕ್ ಮಾಡಿ ಬಿಟ್ಬಿಡ್ತಾರೆ, ಮತ್ತೆ ಅದಾದ್ಮೇಲೆ ಸಾರಿ ನಂದು ತಪ್ಪಾಯಿತು ಅಂತ ಕೇಳ್ಕೊಂಡು ಮತ್ತೆ ಅವರೇ ಬರ್ತಕ್ಕಂಥದ್ದು. ಸೊ ಈ ಥರ ಸನ್ನಿವೇಶಗಳನ್ನ ನಾವಿಲ್ಲಿ ತುಂಬಾನೇ ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎಷ್ಟೋ ಜನ ಮ್ಯಾರಿಡ್ ಕಪಲ್ಸ್ ಸಹ ಇದ್ದೀರಾ. ಆ್ಯಂಡ್ ಮದುವೆ ಆದ್ರೂ ಸಹ ನಿಮಗೆ ಒಬ್ಬರ ಜೊತೆ ಸಂಬಂಧ ಅಥವಾ ಒಂದು ರಿಲೇಶನ್ಶಿಪ್ ಅಂತಕ್ಕಂಥದ್ದು ಡೆವಲಪ್ ಆಗಿರ್ತಕ್ಕಂಥ ಸಾಧ್ಯತೆನೂ ಇದೆ. ಓಕೆ, ಹಾಗಿದ್ರೆ ಈ ವ್ಯಕ್ತಿಯ ಒಂದು ಮಿಡ್ ನೈಟ್ ಥಾಟ್ಸ್ ಯಾವ ಥರ ಇರುತ್ತೆ, ಒಂದು ತಡರಾತ್ರಿ ಆಲೋಚನೆ ಅಂತ ನೋಡೋದಾದ್ರೆ, ಸಿ ಈ ಥರ್ಡ್ ಪರ್ಸನ್ ಬಗ್ಗೆ ಸಹ ತುಂಬಾನೇ ಥಿಂಕ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾನು ಈ ಪರ್ಸನ್ ಜೊತೆ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಇವ್ರು ಹೇಳೋದು ಸತ್ಯನಾ, ಯಾವ ಥರ ನಾನು ತಗೊಂಡು ಹೋಗ್ಬೇಕು, ನನ್ಗೆ ಎಲ್ಲಿ ಆ್ಯಕ್ಚುಲ್ ಆಗಿ ನನಗೆ ಖುಷಿ ಕೊಡ್ತಾರೆ ಅನ್ನೋದನ್ನ ವಿಚಾರ ಅಂತಕ್ಕಂಥ ತುಂಬಾ ಡೀಪ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಇವರು ಅನಿಸ್ತಾ ಇದೆ. ಆ್ಯಂಡ್ ಹೇಳ್ಬೇಕು ಅಂದ್ರೆ ಈ ವಿಚಾರದಲ್ಲಿ ಅವ್ರಿಗೆ ಆ್ಯಕ್ಚುಲಿ ನಿರ್ಧಾರ ಅಂತಕ್ಕಂಥದ್ದು ತಗೊಳ್ಳಿಕ್ಕೆ ಆಗ್ತಿಲ್ಲ. ಅದಕ್ಕೆ ಇವರು ತಮ್ಮ ಫ್ರೆಂಡ್ಸ್ ಅಥವಾ ಇವ್ರಿಗೆ ಯಾರು ತುಂಬ ಕ್ಲೋಸ್ ಇದ್ದಾರೆ ಅವರ ಒಂದು ಸಜೆಷನ್ ಅನ್ನ ತುಂಬ ತಗೋತಾರೆ ಅಂತಾನು ಹೇಳ್ಬೋದು. ಆ್ಯಂಡ್ ತಡರಾತ್ರಿನಲ್ಲಿ ಅವರ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಡಿಸ್ಕಸ್ ಮಾಡ್ತಾರೆ ಈ ಒಂದು ಮ್ಯಾಟರ್ ಬಗ್ಗೆ. ನಾನು ಯಾವ ಥರ ನಾನು ಇದನ್ನ ಮುಂದೆ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಮ್ಯಾಟರ್ನ ತುಂಬ ಅವ್ರ ಸ್ನೇಹಿತರೊಟ್ಟಿಗೆ ಡಿಸ್ಕಸ್ ಮಾಡ್ತಾರೆ. ಅದು ಆ್ಯಕ್ಚುಲಿ ಒಂದು ರೀತಿ ಹೇಳೋದಾದ್ರೆ ಒಳ್ಳೇದಲ್ಲ. ಯಾಕಂತಂದ್ರೆ ಸಿ ಫಸ್ಟ್ ಆಫ್ ಆಲ್ ಇವ್ರಿಗೇನೆ ಕ್ಲಾರಿಟಿ ಇಲ್ಲ, ನಾನು ಹೆಂಗೆ ತೊಗೊಂಡು ಹೋಗ್ತಾ ಇದ್ದೀನಿ, ಮುಂದೆ ಏನು ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ಅವರ ಫ್ರೆಂಡ್ಸ್ ಸಜೆಷನ್ ಅಥವಾ ಒಪಿನಿಯನ್ ತೊಗೊಂಡಾಗ ಅವ್ರು ಅವ್ರದ್ದೇ ಆದ ಒಂದು ಅನುಭವಕ್ಕೆ ಅವರು ಸಜೆಷನ್ಸ್ ಕೊಟ್ಟಾಗ ಅದು ಇವ್ರ ಲೈಫಿಗೆ ಅಪ್ಲಿಕೇಬಲ್ ಆಗಲ್ಲ. ಸೊ ಅವಾಗ ಒಂಥರ ಕ್ಲಾಶಸ್ ಅಂತಕ್ಕಂಥದ್ದಾಗುತ್ತೆ. ಅಥವಾ ಇವ್ರು ತಪ್ಪು ಸಜೆಷನ್ಸ್ ಕೊಟ್ರು ಅವ್ರು ಅದೇ ಸರಿ ಅಂತ ಸ್ವೀಕಾರ ಮಾಡ್ತಕ್ಕಂಥ ಸಿಚುವೇಶನ್ಸ್ಗಳು ಸಹ ಬಹಳ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಮೂನ್ ಸೈನ್ ಬಂದಿರೋದ್ರಿಂದ ಈ ಒಂದು ಥರ್ಡ್ ಪರ್ಸನ್ ಯಾರಿದ್ದಾರೆ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್, ಅಂದ್ರೆ ಇವ್ರಿಗೊಂಥರ ಬ್ಲ್ಯಾಕ್ ಮೇಲ್ ಮಾಡೋದು, ಮನ್ಸು ನೋಯಿಸೋದು, ಸೊ ಈ ಥರ ಸನ್ನಿವೇಶಗಳು ಸಹ ಇಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬಟ್ ನಿಮ್ಮ ಪರ್ಸನ್ ಹೇಳ್ಬೇಕಂದ್ರೆ ಸಿ ಎಷ್ಟೇ ಅವ್ರಿಗೆ ಕೋಪ ಸಿಟ್ಟು ಇದ್ರೂನು ಮನಸ್ಸಾರೆ ಹೇಳ್ಬೇಕಂದ್ರೆ ಸ್ವಲ್ಪ ಎಮೋಷನ್ಸ್ ಅಂತಕ್ಕಂಥದ್ದು ಜಾಸ್ತಿನೇ ಇದೆ ಈ ಒಂದು ಪರ್ಸನ್ಗೆ ಅಂತ ಹೇಳ್ಬೋದು. ಆ್ಯಂಡ್ ಇವರು ಬಂದು ಫ್ಯೂಚರಲ್ಲಿ ಸರಿಯಾದ ನಿರ್ಧಾರವನ್ನ ಮಾಡ್ತಾರೆ. ಸೊ ನ್ಯಾಯಯುತವಾಗಿರುತ್ತೆ ಆ ಒಂದು ನಿರ್ಧಾರ ಅಂತಾನೆ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ನಿಜವಾದ ಪ್ರೀತಿಸಿ ನಿಮ್ಮ ಒಂದು ಪ್ರೀತಿ ನಿಜವಾದ ಆಗಿದ್ರೆ ಖಂಡಿತ ಅವರು ನಿಮ್ಗೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ವ್ಯಕ್ತಿಗೆ ಗೊತ್ತು ಯಾರು ನನಗೆ ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ಯಾರು ನನಗೆ ಸುಳ್ಳು ಪ್ರೀತಿ ಮಾಡ್ತಾರೆ ಅನ್ನೋದ್ರ ಎಲ್ಲ ಅರಿವು ಸಹ ಇವ್ರಿಗೆ ಇದೆ ಅಂತಾನೆ ಹೇಳ್ಬೋದು. ಸೊ ಆ ಅರಿವಿನ ಕುರಿತಾಗಿ ಅವರು ನೈಟ್ ಟೈಮ್ ತುಂಬ ಯೋಚನೆ ಮಾಡ್ತಾರೆ. ಆ್ಯಂಡ್ ಸರಿಯಾದ ನಿರ್ಧಾರ ಅಂತಕ್ಕಂಥದ್ದು ಈ ಒಂದು ಪರ್ಸನ್ ತುಂಬ ಶೀಘ್ರದಲ್ಲಿ ಒಂದು ತಿಂಗಳು ಒಳಗೆ ಅವರು ಒಂದು ಸರಿಯಾದ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಅಂತಾನು ಹೇಳ್ಬೋದು. ಆ್ಯಂಡ್ ಆ ಒಂದು ನಿರ್ಧಾರ ಏನ್ ತಗೋತಾರೆ ಇವರು, ಅದು ಖಂಡಿತವಾಗ್ಲೂ ಇವ್ರಿಗೆ ಲಾಭದಾಯಕವಾಗಿರುತ್ತೆ. ಮನಸ್ಸಿಗೆ ತೃಪ್ತಿ ಅಂದ್ರೆ ಒಂದು ಹೊಸ ಬದುಕನ್ನ ಕಟ್ಕೊಡ್ತಕ್ಕಂಥ ನಿರ್ಧಾರ ಆಗಿರುತ್ತೆ ಇವ್ರದ್ದು ಅಂತ ಹೇಳ್ಬೋದು. ಸೊ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ ಈ ಒಂದು ವಿಚಾರವಾಗಿ ನೋಡೋಣ ಬನ್ನಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ. ಡಿಯರ್ ಏಂಜಲ್ಸ್ ಗೈಡ್ ಮಾಡಿ, ಈಗ ಗೈಡ್ ಮಾಡಿ. Okay, see success card. So ಖಂಡಿತ ಸಕ್ಸಸ್ ಸಿಗುತ್ತೆ ಒಂದು ವರ್ಷದ ಒಳಗೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಸ್ವಲ್ಪ ತಾಳ್ಮೆ ಇರಿ. ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ಅಂದ್ರೆ ನಿಮ್ಮ ಹೈಯರ್ ಸೆಲ್ಫ್ ಜೊತೆ ನೀವು ಆದಷ್ಟು ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿ, ಸ್ಪಿರಿಚುಯಾಲಿಟಿಯನ್ನ ಬೆಳೆಸ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಬಟ್ ಖಂಡಿತ ಸಕ್ಸಸ್ ಅಂತಕ್ಕಂಥದ್ದು ನಿಮ್ಗೆ ಸಿಗ್ತಾ ಇದೆ ಒಂದು ವರ್ಷದ ಒಳಗೆ. ಓಕೆ, ಸೊ ನೋಡೋಣ ನಮ್ಮ ಟೀ ಲೀಫಲ್ಲಿ ಯಾವ ಒಂದು ಮೆಸೇಜಸ್ ಇದೆ ನಿಮ್ಗಾಗಿ. So tea leaf guidance, dear divine, ನೋಡೋಣ. ಸೊ ಟೈಮ್ ಟು ಆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಲಯನ್ ಎನರ್ಜೀಸ್ ಬಂದಿದೆ. ಆ್ಯಂಡ್ ಒಂದು ಅಡ್ವೈಸ್, ನಾನು ಹೇಳಿದೆ ಒಂದು ಅಡ್ವೈಸ್ ಇವ್ರು ತಗೋತಾರೆ ಅಂತ. ಸೊ ಖಂಡಿತವಾಗ್ಲೂ ಅಡ್ವೈಸ್ ಅಂತಕ್ಕಂಥ ತಗೋತಾ ಇದ್ದಾರೆ. ಆ್ಯಂಡ್ ನಿಮಗೂ ಸಹ ಏನಾದರೂ ಕೌನ್ಸಿಲಿಂಗ್ ಬೇಕು ಅಂದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಒಂದು ರೀತಿ ಹೇಳಬೇಕು ಅಂದರೆ ಒಂದು ಯುನೋ ಒಂದು ಏನೋ ಒಂದು ವಿಚಾರದಲ್ಲಿ ನಿಮಗೆ ಖುಷಿ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸಿಗ್ತಾ ಇದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಕೆಲ್ಸದ ವಿಚಾರವಾಗಿ ನೀವೇನಾದರೂ ತುಂಬ ತಲೆ ಕೆಡಿಸ್ಕೊಂಡಿದ್ರೆ, ಆ ಥರ ಏನಾದರೂ ಸಿಚುವೇಶನ್ಸ್ ನಿಮ್ಮ ಲೈಫಲ್ಲಿ ನಡೀತಾ ಇದೆ, ಖಂಡಿತ ಅದು ನೆರವೇರ್ತಾ ಇದೆ ಅಂತ ಹೇಳ್ಬೋದು. ಸೊ ಏಂಜಲ್ಸೇ ಹೇಳಿದ್ದಾರೆ ನೇರವಾಗಿ ಸಕ್ಸಸ್ ಅಂತ. ಸೊ ಯಾವುದೇ ಭಯ ಬೇಡ ಅಂತ ನಾನು ಹೇಳ್ತೀನಿ. ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಆಫೀಸ್ ನಂಬರನ್ನು ಕೊಟ್ಟಿರ್ತೇನೆ, ಕಂಟ್ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ಸ್ ಅಂತಕ್ಕಂಥದ್ದನ್ನ ಖಂಡಿತವಾಗ್ಲೂ ನೀವು ಬುಕ್ ಮಾಡ್ಕೋಬೋದು. Thank you so much. ಯಾರೆಲ್ಲ ತಾಳ್ಮೆಯಿಂದ ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.